ಅಜ್ಜಿ, ಯಾವಾಗ ಬಂದ್ರಿ?
ಆ, ಯಾವಾಗ ಬಂದೆ? ಅದೇ ಕಣವ, ಐಕ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು ಅಂತಿದ್ದಲ್ಲ, ಆಗಲೇ ಬಂದೆ. ನಿನ್ನ ಹೆಂಡ್ತಿಗ್ ಬೆಂಕಿ ಇಕ್ಕ. ಅಲ್ಲ, ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನ್ ಅನ್ಕೊಬಿಟ್ಟಿದೀಯೇ? ಯಾಕೆ ಮಕ್ಕಳನ್ನ ಹಾಲು ಕುಡ್ಸ್ದಂಗೆ ಆಡ್ತಾ ಇದೀ ನೀನು?
ಅಜ್ಜಿ, ನಾನೇ ಯಾವಾಗ ಹಾಲು ಕುಡ್ಸಕ್ಕಿಲ್ಲ ಮಕ್ಕಳಿಗೆ ಅಂದೆ ನಾನು. ಅಯ್ಯೋ, ಚೆನ್ನಾಗಿ ಕುಡಿಸ್ತಾನಿಲ್ಲ ಅಜ್ಜಿ. ನೋಡಿ, ಮಕ್ಕಳು ಕೈಲಾಗಿದ್ದಾವೆ, ಎಷ್ಟು ಚೆನ್ನಾಗಿದ್ದಾವು. ಚೆನ್ನಾಗಿ ನೋಡ್ಕೊಂಡಿನಿ ಕಣಜ್ಜಿ.
ಚಂದಾಗಿ ನೋಡ್ಕೊಂಡಿದ್ದು ಚಂದಾಗಿ ನೀನು. ನೀನು ಚಂದಾಗಿ ನೋಡ್ಕೊಂಡಿರೋ ದೋಸ್ತ ಚೆನ್ನಾಗಿ ನೋಡ್ಕೊಂಡಿಲ್ಲ ನೀನು. ನಿನ್ ಮಾಡ್ತೀನಿ ನಿನಗೆ.
ಅಜ್ಜಿ, ಕುಡಿಸ್ತೀನಿ ಕಣಜ್ಜಿ ಹಾಲ. ಅಮ್ಮ, ಅತ್ತೆ, ಕೊಡಿ ಕೊಡಿ ಮಕ್ಕಳನ್ನ.
ಅಲ್ಲ, ತಾಯಿ ಅದೊಳಗೆ ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕು ಅಂತ ಜ್ಞಾನ ಇಲ್ವಾ ನಿನಗೆ? ನಿನ್ಗೆ ಹಾಲು ಕುಡ್ಸಕ್ ಬರೀ ಹೇಳಾರು ಒಬ್ರು ಬರ್ಬೇಕಲ್ಲ ನಿನಗೆ? ಹಾ, ಕತ್ತರು ಸಾಕ್ಬಿಡ್ತೀನಿ ತುಂಡು ತುಂಡಾಗಿ ನೀನ. ನಾನು ಕೂಡ ಅವತಾರ ಆಡ್ಬೇಡ ನೀನು. ಇಲ್ಲಿ ಗಂಟವ 150 ಜನ ಕೊಲೆ ಮಾಡಿವ್ನಿ. ನೀನು ಹಬ್ಳು ಮಾಡ್ಬಿಟ್ರು ಏನೂ ಹಾಕಿಲ್ಲ ನಾನು. ಅಲ್ಲ, ಪಾಪಿಷ್ಟೇ ಕೊಂದೆ ಅಂತ ಕೂಸಿನಾರು ಪಡ್ತೀನಿ ನಾನು. ಆ ಮಕ್ಕಳೇ ಮಾಡಿದ್ರು ಹೊಸ ಮಕ್ಕಳು, ನ್ಯಾಯ ರೀತಿ ಬೇಡವಾ ನಿನಗೆ?
ಅಜ್ಜಿ, ಎತ್ಕೋತೀನಿ ಬಿಡಿ ಈಗ. ಈಗೇನು ಎತ್ಕೊಂಡಿಲ್ವ ಮಗಿನ? ಹಾಲು ಕುಡಿಸ್ನಿಲ್ವಾ? ಸುಮ್ಕಿರಿ, ಆಯ್ತು.
ಏನಾಯ್ತು? ನಡ್ಲೆ, ಏ ಒಳ್ಳೆ ಕರ್ಕೊಂಡು ನಡ್ಲೆ ನಿನ್ ಮನೆಗೆ. ಇಲ್ಲೇನು ಕೆಲಸ? ಬರಕಿಲ್ಲ ಅಂತಳ, ಇನ್ನೇನ್ ಮಾಡೋಣವ ನಾನು? ಯಾಕೆ ಬರಕಿಲ್ಲ ಅಂದಳು? ಲೇ ತಾಯಿ, ಕಳ್ಸ್ಕೊಡು.
ಅಯ್ಯೋ, ಕರ್ಕೊಂಡು ಹೋಗ್ರಮ್ಮ, ನಾನು ಬೇಡ ಅಂದನ? ನನಗೂ ಒಬ್ಳ ಕೈಲಿ ಆಯ್ಕಿಲ್ಲ ಎರಡು ಮಕ್ಕಳು ಸೌರ್ಸಕ್ಕೆ. ಇವಳು ಮಕ್ಕಳನ್ನು ಎತ್ಕೊಳಕಿಲ್ಲ, ಹಿಂಗೆ ಹೊಟ್ಟೆ ಉರಿಸ್ತಾಳೆ. ಕರ್ಕೊಂಡು ಹೋಗಿ. ಪಾಪ, ಎಲ್ಲಾರು ಇರ್ಲಿ, ಮಕ್ಕಳು ಚೆನ್ನಾಗಿರ್ಲಿ. ಅಮ್ಮ, ಯಾಕಮ್ಮ, ಯಾಕೆ ನಾನು ಅಷ್ಟು ಬೇಡವಾಗ್ಬಿಟ್ಟಿದ್ದೆ ನಿನಗೆ? ನೋಡಿ ಹಂಗಂತ ಇದೀ ಅಂದ್ಬಿಟ್ಟು. ಅದಕ್ಕಮ್ಮ, ಅದಕ್ಕೆ ಹಂಗಂತ ಇದೀ? ಸರಿ ಬಿಡು. ಹಂಗಾರೆ ನಾನು ಇಲ್ಲಿರೋದು ನಿನ್ಗೆ ಇಷ್ಟ ಇಲ್ವ ಹಂಗಾರೆ? ಇಷ್ಟ ಇಲ್ವಮ್ಮ? ಚೆನ್ನಾಗಂತ ಇದೀ ಬಿಡು. ಹೇಳು ಅಜ್ಜಿಗೆ ಚೆನ್ನಾಗಿ ನೋಡ್ಕೊಂಡವಳೆ ಅಂತವ. ಇನ್ನು ನಡಿ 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 ಅನ್ಕೊಂಡು ನಿನ್ ತಲೆ ತಿನ್ಬಿಡ್ತಾರೆ. ಹ್ಞೂ, ಹೊಸಿ ಚೆನ್ನಾಗಿದೆಯಾ? ಹೋಗಿ ಕರ್ದು ಮೊದಲು ನೀನು. ಅಮ್ಮ, ಮೊದಲು ಕರ್ಕೊಂಡು ಹೋಗ್ರಮ್ಮ. ಆಯ್ಕಿಲ್ಲ ನನ್ಗೆ ಇಳ್ಕೊಟ್ಟು ಹೊಡೆದಾಡಕ್ಕೆ ಕತ್ತೆ. ಮಕ್ಳಿಗೆ ಒಂಚೂರು ಹಾಲು ಕುಡ್ಸಕ್ಕಿಲ್ಲ, ಏನಿಲ್ಲ. ಸುಮ್ಮನೆ ಹೊಟ್ಟೆ ಉರ್ಸ್ ಮಟ್ಟೆ ಕೊಡ್ತಾಳೆ. ಇಳ್ಕೊಟ್ಟು ಎಲ್ಲ ಹೊಡೆದಾಡಕ್ಕೆ ಆಯ್ಕಿಲ್ಲ ನನಗೆ. ಕರ್ಕೊ ಹೋಗಮ್ಮ, ಕರ್ಕೊಂಡೋಗಿ. ಬಿಟ್ಟೆಮ್ಮ, ಕರ್ಕೊಂಡೋಗಿ.
ಎದ್ ಬಾಲೆ, ಓಲೆ, ಮಗಿ ನನ್ ಕೈ ಕೊಟ್ಬಿಟ್ಟು ಹೋಗಿ ರೆಡಿಯಾಗಿ ಹೋಗು. ಹೋಗದ ಊರಿಗೆ.
ಅಜ್ಜಿ, ನಾನು ಹೋಯ್ತೀನಿ, ನೀವು ಹೋಗಿ ನಿಮ್ಮ ಊರಿಗೆ.
ಎಲ್ಲೋಗ ನೀನು? ನಾನು ಬಾ ಅಂತ ನಮಗೆ ಗಂಟ ಎಲ್ಲೂ ಕಾಲೇಜ್ ಕಡೆಕಿಲಕಂತ ಹೋಗು. ಎಲ್ಲುವೇ ಕಾಲೇಜ್ ಕಡೆಕಿಲಕತ್ತೆ. ಯಾರು ಹೇಳಿದ್ರು ಅಷ್ಟೇ, ಯಾರು ಬಿಟ್ರು ಅಷ್ಟೇ ಕತೆ. ಇಷ್ಟೆಲ್ಲ ಆದ್ಮೇಲೆ ನಾನು ನಿನ್ನ ನಂಬಿ ಬಿಟ್ಬಿಟ್ಟು ನನ್ನ ಮಕ್ಕಳನ್ನ. ಅಲ್ಲ, ಮಕ್ಕಳು ನೋಡಿದ್ರೆ ಚಿಂದಂಗವೆ ಅಪ್ರಂಜಿ ಹಂಗೆ. ಅಂತ ಮಕ್ಕಳು ಕೈಲಿ ಯಾವ ಥರ ನಡ್ಕತಾ ಇದೀ ನೋಡು ನೀನು. ಅಲ್ಲ, ಬುದ್ಧಿ ಇಲ್ವಾ ನಿನಗೆ? ನಿಮ್ಮ ಹೇಗೆ ಬೆಂಕಿ ಕಂದರು. ನಡಿ ನಡಿ ನಡಿ, ಊರಿಗೆ ಕರ್ಕಲೆ.
ಅಯ್ಯೋ, ಅಲ್ಲಿ ಮನೇಲಿ ಕುತ್ಕೊಳಕ್ ಜಾಗಿಲ್ಲ, ನಿಂತ್ಕೊಳಕ್ ಜಾಗಿಲ್ಲ. ಮಳೆ ಎಲ್ಲ ಸುರಿತಾ ಕೂತದ. ಮನೆಗೆ ಬಂದ್ಬಿಟ್ಟು ನಾನು ಏನಜ್ಜಿ ಮಾಡನೆ? ನೀವು ಚೆನ್ನಾಗಂತ ಇದ್ದೀರಿ ಬಿಡಿ. ಮತ್ತೆ ಹೇಳ್ರತೆ, ಎಲ್ಲಿರೋ ಜಾಗ ಅಲ್ಲಿ ಇರೋದ್ ಮಾತಾಡ್ಬೇಕು ಮನ್ಸ.
ಲೇ, ಬಾಡಿಗೆ ಮನೆ ಮಾಡಿಬೇಕಂತ ನಡ್ಲೆ ನೀನು. ಹೇಳ್ದಷ್ಟು ಹೇಳಲೆ ನೀನು. ನೀನು ಜಾಸ್ತಿ ಆಡ್ಬೇಡ ನೀನು. ಯಾಕೋ ಭಾಳ ಅತಿಯಾಗಿ ಆಡ್ತಾಳೆ. ಸುಮ್ಕಿರಿ, ಕುಯ್ತೀನಿ ಮೂಗು ಮುಂದಲೆ ನನಗೆ.
ಅಜ್ಜಿ, ಇದಕ್ಕಜ್ಜಿ?
ಅಲ್ಲ, ನಾನು ಹೇಳೋದೊಂದು ಅರ್ಥ ಮಾಡ್ಕೊಬಿಡು ನೀನು. ಐಕ್ಳು ಮಕ್ಕಳು ಕೂಡ ಚೆನ್ನಾಗಿ ಇತ್ಕೊಂಡು ನೋಡ್ಕೊಂಡು, ಗಂಡ ಮಕ್ಕಳು ನೋಡ್ಕೊಂಡು ನೆಮ್ಮದಿಯಾಗಿದ್ದೀಯೋ ಇಲ್ಲ ಒಂದೇ ಸತಿ ಓದಿಯೋ ಮ್ಯಾಕೆ ಹೇಳು.
ಅಜ್ಜಿ, ಅಜ್ಜಿ, ಇದೇನಜ್ಜಿ ಹಿಂಗಂತ ಇದಿ? ಅಲ್ಲ ಕಣಜ್ಜಿ, ನಾನು ಇರಕ್ಕಿಲ್ಲ ಅಂತ ಅನ್ನ.
ಇರ್ತೀನಿ ನನ್ಕ ಸುಮ್ಕಿರಿ. ಅದಕ್ಕೆ ಹಂಗಂದಿರಿ?
ಯಾಕಂದಿರಿ ಅಂದ್ರೆ ಮಕ್ಳ ಬಗ್ಗೆ ಸ್ವಲ್ಪ ಜವಾಬ್ದಾರಿ ಅನ್ನೋದೇ ಇಲ್ವಾ ನಿನಗೆ? ನಡಿ ನಡಿ ಎದ್ದಿ. ನೀನು ಅವತಾರಕ್ಕೆ ಬೆಂಕಿ ಇಕ್ಕ ನೀನ ಏನು ಅನ್ಕೊಬಿಟ್ಟಿದ್ಯಾ ಕಣೆ? ಅಲ್ಲ, ಏನು ದಡ್ರು ಅನ್ಕೊಬಿಟ್ಟಿದ್ಯಾ? ದಡ್ಡಿ ಮಾಡ್ಕೊಂಡಿದ್ಯಾ ನಾನು ನೀನು? ಏನು ನನಗೇನು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ದೀನಿ ನಾವು ಅವತಾರಗಳು? ಎಲ್ಲಾರು ಕೊಟ್ಟು ಆಡಂಗೆ ಈ ರುದ್ರಮ್ಮ ಕೊಟ್ಟು ಆಡಿದ್ರೆ ಮೂಗು ಮುಂದೆಲ್ಲ ಕೂದಾಕ್ಬಿಡ್ತೀನಿ, ಹುಷಾರು ಆಯ್ತಾ? ನನ್ನ ಮಗಳುವೆ ನನ್ನ ಮೊಮ್ಮಗನುವೆ ಸೈಲೆಂಟ್ ಆಗೋರೆ ಅನ್ಕೋಬೇಡ. ನಾನು ಎಂತವಳು ಅಂತ ಇನ್ನೂ ನಿನ್ಗೆ ಗೊತ್ತಿಲ್ಲ, ನಿನಗೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಯಾರು ಬಂದಾರ ಬರಲಿ, ಯಾರು ಕೇಳಕ್ ಬಂದಾರ ಬರಲಿ, ನಾನು ನೋಡ್ತೀನಿ ನಾನು. ಅಲ್ಲ, ಈಕುಳ್ನ ಎತ್ತು ಬಿಟ್ರೆ ದೊಡ್ಡ ಮನ್ಸು ಎಸ್ಕೊಳಕಿಲ್ಲ ಕಣವ, ಎತ್ತು ಬಿಟ್ರೆ ತಾಯಿ ಹಾಕಿಲ್ಲ ನೀನು. ಜವಾಬ್ದಾರಿ ನಿಭಾಯಿಸ್ದಾಗೆ ತಾಯಿಸ್ತಾನ ತುಂಬಕ್ಕಾಗದ್ ನೀನು. ನಾಚಿಕೆ ಮಾನ ಮರ್ಬದಿದ್ದವಳು ಇಲ್ದೋದಾಳೆ. ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದಿ ನೋಡು, ಮನೆ ಹಾಳು ಬುದ್ಧಿಯೇ. ಆ ಮಕ್ಕಳು ಕಂಡ್ರೆ ಯಾಕಂಗಡಿಯ ನೀನು?
ಅಜ್ಜಿ, ನಾನು ಏನಂದೆ ಈಗ? ಚೆನ್ನಾಗೇ ಇಲ್ವಾ? ನಾನು ಎತ್ಕೊಂಡಿಲ್ವಾ ಮಗಿನ? ಈಗ ನೋಡಿ ಹೆಂಗೆ ಎತ್ಕೊಂಡಿದ್ದಾನು. ನಾನು ಏನು ಇದು ಮಾಡಕ್ಕಿಲ್ಲ ಕತೆ, ಹೋಗಜ್ಜಿ ನಿಮ್ಮ ಊರಿಗೆ.
ಏಯ್, ನಾನು ಹೋಗಿಲ್ಲ. ನಾನು ಈಗ ಎದ್ದಿ ಬಂದೇ ಬರಕಿಲ್ಲ ನೀನು.
ಬರ್ತೀನಿ ಬರ್ತೀನಿ ಅಜ್ಜಿ, ಏನು ಮಾಡಬೇಡ. ಬೆಳ್ ಕುಯ್ಯೋದು, ಕಾಲು ಕುಯ್ದು, ಬೇಲ್ ಕುಯ್ಯೋದು ಇವೆಲ್ಲ ಮಾಡಕ್ಕಿಲ್ಲ ಅಂದ್ರೆ ಮಾತ್ರ ಬರ್ತೀನಿ.
ಯಾವ್ದು ಕುಯ್ಯಾಕಿಲ್ಲ. ಮರುವಾದಿಂದ ಮಕ್ಕಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಸರಿ. ನೀನು ನೋಡ್ಕೊಳ್ಳಿಲ್ಲ ಮಾತ್ರ ಅಂದ್ರೆ ನಿನ್ನ ಕತ್ನೆ ಕುಯ್ದಾಕ್ಬಿಡ್ತೀನಿ. ಈಗ ಐಕ್ಳು ಮಕ್ಕಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಸರಿ, ನೋಡ್ಕೊಳ್ಳಿಲ್ಲ ಅಂದ್ರೆ ಕೈ ಕುಯ್ಯೋದು ಬೇಡ, ಬೆಳಕು ಕುಯ್ಯೋದು ಬೇಡ, ನ್ಯಾರವಾಗಿ ಕೂತ್ಕೆನೆ ಕುದಾಕ್ಬಿಡ್ತೀನಿ. ಒಮ್ಮೈ ಕೊಂಟೋಗ್ಬಿಡು.
ಅಮ್ಮ, ಅನ್ಬೋಸು ಅನ್ಬೋಸು. ನಾನು ಹೇಳ್ತಿದ್ದಾಗ ಚೆನ್ನಾಗಿತ್ತಿತ್ತಿಲ್ಲ, ಈಗ ಚೆನ್ನಾಗತ್ ನಿನ್ಗೆ. ಈಗ ಅನ್ಬೋಸವ ನೀನು, ಅನ್ಬೋಸು ಅನ್ಬೋಸು. ನಿಮ್ಗಳು ಕುಟ್ಟಾರ ಯಾವ ಮುಡ ಸತ್ತಾಳು, ಏನಾರು ಮಾಡ್ಕೊಳ್ಳಿ, ನಮ್ಗೇನು. ಅವತಾರ ಅಂತಾಳ ಅವತಾರವ ನೀನು, ಅವತಾರಕ್ಕೆ ಎಷ್ಟು ಬೆಂಕಿ ಕಂದಾರು. ಅಜ್ಜಿ ಪ್ಲೀಸ್ ಕಣಜ್ಜಿ, ನಿಮ್ದು ಅಮ್ಮಯ್ಯ ಕಣಜ್ಜಿ, ನಿಮ್ಮ ಕಾಲು ಕಟ್ಕೊತೀನಿ. ನನಗೆ ಮಾತ್ರ ಟಾರ್ಚರ್ ಕೊಡಬೇಡಿ ಕಣಜ್ಜಿ, ಟಾರ್ಚರ್ ಮಾತ್ರ ಕೊಡಬೇಡಿ ನಿಮ್ದು ಅಮ್ಮಯ್ಯ.
ಏನು ಟಾರ್ಚರ್ ಕೊಟ್ಟಾರು? ಏನು ಟಾರ್ಚರ್ ಕೊಟ್ಟಾರು? ನಿನ್ನ ಟಾರ್ಚರ್ ಗಿರ್ಚರ್ ಇಲ್ಲ. ಏನಪ್ಪ ಅಂದ್ರೆ ಅಚ್ಚುಕಟ್ಟಾಗಿ ಮಕ್ಕಳು ನೋಡ್ಕೋಬೇಕು, ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಮಕ್ಕಳನ್ನ ಹೆಂಗೆ ನಿಗವಣೆ ನೋಡ್ಕೊತೀಯೋ ಹಂಗೆ ನೋಡ್ಕೊಂಡ್ರೆ ಸರಿ, ಎಲ್ಲ ನೋಡ್ಕೊಳಂಗೆ. ಏನಾರು ಒಂದು ಚೂರು ಹೆಚ್ಚು ಕಮ್ಮಿ ಬತ್ತೋದ್ರು ಮೂಗು ಮುಂದಲೆ ಕಣ್ಣು ಗಿಣ್ಣು ಎಲ್ಲ ಕಿತ್ತಾಕ್ಬಿಡ್ತೀನಿ, ಹುಷಾರು. ನಾನು ಎಂತವಳಂತ ಇನ್ನೂ ಗೊತ್ತಿಲ್ಲ ನಿನಗೆ.
ಅಮ್ಮ ನೀನು ಬಮ್ಮ. ಇಲ್ಲಕತ್ತ ಹೋಗು, ನಾನು ಬರೀಕಿಲ್ಲಕತ್ತೆ, ನಾನು ಬರೀಕಿಲ್ಲಕತ್ತ ಹೋಗವ. ನಿನ್ ಗಂಡ ಮನೆಗೆ ನೀನು ಹೋಗು. ಅಚ್ಚುಕಟ್ಟಾಗಿ ಬಾಣ್ತನ ಮಾಡಿ ಕಳ್ಸೋದಂತ ನಾನು ಕನ್ಸ್ ಕಟ್ಕೊಂಡು ಕೂತಿದ್ದೆ. ಏನು ಮಾಡಿ ಈಗ ನಮ್ಮ ಮನೆ ಹೋದ್ಮೇಲೆ ನನಗೆಲ್ಲಿ ಬಂದದ್ದು ನಿನಗೆ? ಮಾಡಿಕ ಕಣಿಯಾಗಿ ಹೋಗು, ಮಾಡಿಸ್ಕೊಳ್ಳೋ ಯೋಗ್ಯತನೂ ಇಲ್ಲಕತ್ ನಿನಗೆ. ನೀನು ನನ್ನ ಮಾತು ಕೇಳ್ಕೊಂಡಿದ್ದಿದ್ರೆ ಇವತ್ತು ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಮಾತ ಕೇಳ್ದಾನೆ ಕೇಳ್ದಾನೆ ತಂದು ಮಡಿಕತ್ತಿದಿ, ಹೋಗು, ಏನಾರು ಮಾಡ್ಕೋಗ, ನನ್ಗೇನು.
ಈಗ ಜಾಸ್ತಿ ಪುರಾಣ ಮಾಡ್ಕೊಂಡು ಕೂತ್ಕೋಬೇಡಿ ಇಲ್ಲಿ. ಈಗ ಎದ್ದಿಯೋ ಬಿಡೋಣಕ್ಕ.
ಬರ್ತೀನಿ ನಡೀರಜ್ಜಿ, ಬರ್ತೀನಿ ನಡೀರಿ.
ಆ ಬಿರ್ನಿ ಎದ್ದಿ, ಆಚೆ ಇರ್ತೀನಿ, ಬೇಗ ರೆಡಿ ಆಗ್ಬಿಟ್ಟು ಬರ್ಬೇಕು.
ಮತ್ತೆ ನಿಮ್ದು ಅಮ್ಮ ಅಂತೀನಿ, ಬರ್ತೀನಿ, ನೀವು ಹೇಳ್ತಕ್ ಬರ್ತೀನಿ. ಇವ ಅಜ್ಜಿ ಮಾತ್ರ ಅಲ್ಲಿ ಇರ್ಸ್ಕೋಬೇಡಿ, ಭಾಳ ಟಾರ್ಚರ್ ಕೊಡ್ತದೆ.
ಯಾಕೆ? ನಮ್ಮ ಅವ್ವ ಒಳ್ಳೆಯವ್ರಿಗೆ ಭಾಳ ಒಳ್ಳೆಯವರಯ್ಯ, ಕೆಟ್ಟವ್ರಿಗೆ ಮಾತ್ರ ಕೆಟ್ಟವಳು. ನೀನು ಒಳ್ಳೆ ಥರದಲ್ಲಿ ಇರು, ನಮ್ಮ ಅವ್ವನು ಒಳ್ಳೆಯಳಾಗೆ ಇರ್ತಾಳೆ, ಸರಿಯಾ? ನಿನ್ನ ನಂಬಿ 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 ಇಲ್ಲಿ ಗಂಟವ ನಾನು ಮೋಸ ಹೋಗಿ ಸಾಕು. ಇನ್ನಂತುವೆ ನನ್ನ ಮಕ್ಕಳಿಗೆ ನೀನು ಹೊಟ್ಟೆಲ್ ಮಕ್ಕಳಿಗೆ ನೀನು ಸಹಿಸ್ನಿಲ್ಲ ಅಂದಮೇಲೆ ನೀನು ಬೇರೆ ಸಹಿಸೆ ನೀನು ಮಕ್ಕಳಿಗೆ ಹಾಲು ಕೊಡಿಸ್ಬಿಟ್ರೆ ನೀನು ಏನು? ಥೂ, ಹೋಗು, ನಿನ್ನ ತಾಯಿಯಾಗಕ್ಕೆ ಯೋಗ್ಯತೆ ನಿಲ್ಲಕತ್ತೆ. ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು.
ಲಕ್ಕನ.
ಅದಕ್ಕೆ ಅವ್ರು ಕೊಡೋ ಟಾರ್ಚರ್ ತಡ್ಕೊಂಡಿರು ಅಂತ ಹೇಳ್ತಾ ಇದ್ದೀರಾ? ಟಾರ್ಚರ್ ತಡೆಯಕ್ಕಾಗದ ಅವ್ರ ಟಾರ್ಚರ.
ಓ, ತಡೆಕಾಗಕ್ಕಿಲ್ವಾ? ತಡೆಕಾಗ್ದವ್ರು ಬಿಡು. ಹೆಂಗ್ ಮಾಡ್ಬೇಕು ಅಂತ ನನಗೂ ಗೊತ್ತು, ನಾನು ಮಾಡಕ್ ಗೊತ್ತು ಅದು ಯಾವ ಕೆಲಸ ಮಾಡ್ಬೇಕು ಅಂದ್ಬಿಟ್ಟು. ಅವ್ವ.
ಅಯ್ಯೋ, ಹಂಗಲ್ಲ ಕಣತೆ, ಬರ್ತೀನಿ. ಆದ್ರೆ ಆ ಸತಿ ಹಂಗೆ ಕೈ ಕುಯ್ಯೋದು ಬೆಳಕು ಕುಯ್ಯೋದು ಅಂತ ಪ್ರಾಬ್ಲಮ್ ಎಲ್ಲ ಕೊಡಂಗಿಲ್ಲ.
ಆಯ್ತು, ಎದ್ ಬಾರೆ. ನಿನ್ಗೆ ಯಾವುದೇ ಥರದಲ್ಲಿ ತೊಂದರೆ ಆಗ್ದಂಗೆ ನಾನು ನೋಡ್ಕೊತೀನಿ ಅಂತ ಹೇಳ್ತಾ ಇಲ್ಲ ನಾನು. ನಮ್ಮವ್ವ ಒಳ್ಳೆಯವ್ರಿಗೆ ಒಳ್ಳೆ ಒಳ್ಳೆ, ಕೆಟ್ಟವ್ರು ಮಾತ್ರ ಕೆಟ್ಟವಳು. ಮರುವದಿನ ಐಕೊಳ್ಳ ನೀನು ಹಚ್ಕಡೆ ಸಾಕು, ಸರಿಯಾ? ಅವ ಒಂಚೂರು ದಪ್ಪ ಆಗ್ಲಿ, ಆಮೇಲೆ ಇದ್ರೆ ಇರುವೆ, ಇಲ್ದ್ರೆ ಎತ್ತಾಗಾರ ಹೋಗುವೆ. ಇನ್ನು ಇನ್ನು ಹೋಗೋರ್ನ ಇನ್ನು ಕಟ್ಟಾಕೊಂಡು ಇಟ್ಕೊಳಕ್ಕಾಗಿಲ್ಲ. ನೀನು ಯಾವತ್ತಿದ್ರು ಅತ್ತೊಳೆ ಯಾವತ್ತು ಇತ್ತೊಳಲ್ಲ. ಹೋಗು, ಬೇರೆ ಬೇರೆ ರೆಡಿ ಆಗ್ಬಿಟ್ಟು ಬರೋಗು. ನಮಸ್ಕಾರ ಮಗಿನ.
ಕೊಡ್ಲೆ.
ಅಕ್ಕ, ಮುಂಡೆದ್ಕೆ ಗೊತ್ತಾಗಕ್ಕಿಲ್ಲ ಕಣಕ್ಕ, ನಿಮ್ದು ಅಮ್ಮ ಅಂತೀನಿ. ನನ್ನ ಮಗಳು ಚೆನ್ನಾಗಿ ನೋಡ್ಕೊಳ್ಳಿ.
ನೋಡಕ್ಕ, ನಾವೇನು ಚೆನ್ನಾಗಿ ನೋಡ್ಕೋಬೇಡ್ದು ಅಂತ ಏನಿಲ್ಲ. ನಾವು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂತಾನೆ ಆಸೆ ಮಾಡೋದು. ಆದ್ರೆ ಏನು ಮಾಡಿ, ಇದ್ಕಿರಕ್ಕೆ ಯೋಗ್ಯತೆ ಇಲ್ವಲ್ಲ, ನಾವೇನು ಮಾಡಂಗಾದದು? ನೀನೇನು ತಲೆಗೆಡ್ಸ್ಕೊಬೇಡ. ಆದ್ರೂ ನಮ್ಮ ಮಕ್ಕಳು ನಮ್ಗೆ ಆಸೆ ಇರಕ್ಕಿಲ್ವಾ? ತಂದೆಗಿಂತ ಮುಖ್ಯವಾಗಿ ತಾಯಿ ಬೇಕಾಗಿರ್ತದೆ ಮಕ್ಕಳಿಗೆ. ಅದ್ರ ಬಗ್ಗೆ ನೀವೇನು ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ. ನಮ್ಮವ್ವ ಹಂಗೆ ಆಡಿದ್ರು ಅವಳ ಮನ್ಸು ಊನಂತೆದು. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇರಬೇಕು ಅಷ್ಟೇ ಅವಳಿಗೆ. ಇವಳು ಎತ್ತಿಗೆ ಇಷ್ಟು ಬೆಂಕಿ ಕಂದರು ಆಡ್ಬಾರ್ದು ಯಾವ ಥರ ಆಡ್ಕೊಂಡು ನಮ್ಮ ಮನೇನೆ ಹಾಳು ಮಾಡ್ಬಿಟ್ಲತ್ತಾಗೆ. ಹ್ಞೂ ಥೂ.
ಸರಿ ಕಣಕ್ಕ, ಬೇಜಾರು ಮಾಡ್ಕೋಬೇಡಿ. ಇನ್ನೇನು ಮಾಡಿರಕ್ಕ, ಇನ್ನೇನು ಮಾಡಿರಿ? ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯ್ತದೆ ಕಣಕ್ಕ.
ಸರಿ ಸರಿ, ಆಯಿತು. ಅಜ್ಜಿ ಎಲ್ಲಿದ್ದದ್ ನೋಡು.
ಅದಕ್ಕಂತ ಎತ್ಕಮ್ಮ ಪಾಪುನ ಹೋಗದ.
ಬರ್ಲಿ ಹೋಗೋ, ರೆಡಿ ಆಗಿದ್ದಾಳೆ ನೋಡೋಗು.
ರೆಡಿ ಆಗಕ್ಕೆ ಅಂತ ಓದ್ಲಲ್ಲ ಅದೇ. ನೀನು ಯಾವತ್ತೂ ಅಷ್ಟೇ, ನಾವಂತೂ ಇಲ್ಲಿಗೆ ಬರೋಕಿಲ್ಲ, ನೀವು ಕಾರ್ಗೆಡೆಗೆ ಬರಬೇಡಿ.
ಅಯ್ಯೋ, ಎಲ್ಗೂ ಕರೆಯಕ್ಕೂ ಬರಕ್ಕಿಲ್ಲ, ಬುಡಕ್ಕೂ ಬರಕ್ಕಿಲ್ಲ ಅಕ್ಕ, ಹೋಗಪ್ಪ. ಯಾವ ಕರೆಯಕ್ಕೆ ಬರ, ನೀ ಏನು ಮಾಡಿಕ್ಕಕ್ಕೆ? ಆಗ್ಲಾರ ನಮ್ಮ ಅವ್ವ ಗೇರಾಗ್ತಿದ್ಲು, ಈಗ ಯಾರು ತಂದ ಕರೀದಾರ ನನಗೆ? ಹೆಂಗ್ ಗೊತ್ತಾಗೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ನನ್ನ ಮಗಳನ್ನ, ಅಷ್ಟನ್ನೇ ಕೇಳ್ಕೊಳ್ಳೋದು ನಾನು.
ನಿನ್ನ ಮಗಳು ಅಚ್ಚುಕಟ್ಟಾಗಿ ನಾವು ಅಚ್ಚುಕಟ್ಟಾಗಿ ನೋಡ್ಕೊತೀವಿ ಕಣವ. ಲೇ ತಾಯಮ್ಮ, ಇನ್ನೂ ರೆಡಿ ಆಗಿಲ್ವಾ? ಅವ್ವ ಬಂದ ಬಂದ ಇರು, ರೆಡಿ ಆಯ್ತಾವಳೆ. ತಡ ತಡನೆ ಬರಕೇಳು, ಗೊತ್ತಾಯ್ತದೆ ಇನ್ಯಾವಾಗ ಬರೋದು. ಬಿರ್ ಬಿರ್ನೆ ಬರಕೇಳು, ಕರ್ಕಬ ಮಕ್ಕಳನ್ನ, ಬೇಗ ಬೇಗ ಕರ್ಕಬಲೇ. ಸೊ ಈಗ ಟೈಮ್ ಚೆನ್ನಾಗದ, ಇನ್ನು ಗಳಗಾರ ಚೆನ್ನಾಗಿಲ್ಲ, ಟೈಮ್ ಚೆನ್ನಾಗಿರಕ್ಕಿಲ್ಲ. ಈಗ ಬೇಗ ಈಚೆ ಕಡೀರಿ. ಹ್ಞೂ, ಬರ್ತೀವಿ ತಡವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.